Hey Seeta Ram News ಚಾನೆಲ್ನ ಪ್ರಿಯ ವೀಕ್ಷಕರೇ, ನಮಸ್ಕಾರ. ಶ್ರೀಕೃಷ್ಣ ಪಾರಿಜಾತದಲ್ಲಿ ಮಹಾಗಣಪತಿಯ ಪೂಜೆಯ ನಂತರ ಗೊಲ್ಲತಿ ಸಮಾವೇಶ ಬರುವುದು ಸಹಜವ. ಪ್ರತಿಯೊಂದು ನಮ್ಮ ಸಣ್ಣಾಟಗಳಲ್ಲಿ, ಬಯಲಾಟಗಳಲ್ಲಿ, ದೊಡ್ಡಾಟಗಳಲ್ಲಿಯೂ ಕೂಡ ಈ ಗೊಲ್ಲತಿಯ ಪ್ರವೇಶವನ್ನು ತರುವುದು ಸಂಪ್ರದಾಯವಾಗಿದೆ. ಅದರಂತೆ ಶ್ರೀಕೃಷ್ಣ ಪಾರಿಜಾತದಲ್ಲಿಯೂ ಕೂಡ ಗಣಪತಿ ಪೂಜೆಯ ನಂತರ ಗೊಲ್ಲತಿ ಪ್ರವೇಶ ಮಾಡುತ್ತಾಳೆ. ಗೊಲ್ಲತಿ ಹಾಲು ಮೊಸರು ಮಾರುವಂಥ ಈ ಒಂದು ಪ್ರಕ್ರಿಯೆಯಲ್ಲಿ ಮನುಷ್ಯನಲ್ಲಿರ್ತಕ್ಕಂಥ ಸತ್ವಗುಣ, ರಜೋಗುಣ, ತಾಮಸ ಗುಣಗಳ ಒಂದು ಸ್ಪಷ್ಟ ಪರಿಚಯವನ್ನು ಇಲ್ಲಿ ಭಾಗವತದಲ್ಲಿ ಹಾಗೂ ಹರಿವಂಶ ಪುರಾಣದ ಈ ಶ್ರೀಕೃಷ್ಣ ಪಾರಿಜಾತದ ಕಥೆಯಲ್ಲಿ ನಾವು ಕಂಡುಬರುತ್ತೇವೆ. ಗೊಲ್ಲತಿ ಬರುವಾಗ ತಲೆಯ ಮೇಲೆ ಸೆಂಬೆ, ಅದರ ಮೇಲೆ ಎರಡು ಮಡಕೆಗಳನ್ನು ಇಟ್ಟುಕೊಂಡು, ಒಂದರಲ್ಲಿ ಹಾಲು ಮತ್ತೊಂದರಲ್ಲಿ ಮೊಸರನ್ನು ಇಟ್ಟುಕೊಂಡು ಅವಳು ಹೇಗೆ ಬರುತ್ತಾಳೆ ಅನ್ನುವ ಒಂದು ವರ್ಣನೆಯನ್ನು ಭಾಗವತರು ಈ ರೀತಿ ಮಾಡುತ್ತಾರೆ. ಬಾಲಹರೆಯ ನುಳ ಜಾನಿತಾ ಗೊಲ್ಲತಿ, ಬಾಲಹರೆಯ ನುಳ ಜಾನಿತಾ ಗೊಲ್ಲತಿ, ಪಾಲ ಮಾರುತಲಿ ಹೊರಬರುತಿಹಳಮ್ಮ, ಬಾಲಹರೆಯ ನುಳ ಬಾಲಹರೆಯ ನುಳ ಜಾನಿತಾ ಗೊಲ್ಲತಿ, ಹಸಿರು ನಾಮದ ರೇಖ ಸೊಂಪಿನ ಗೊಲ್ಲತಿ, ಮೊಸರ ಮಾರುತ ತಾನು ಹೊರಬರುತಿಹಳಮ್ಮ, ಬಾಲಹರೆಯ ನುಳ. ಒಪ್ಪಿಟ್ಟ ಕಾಲುಂಗರ ಒಪ್ಪಿಟ್ಟ ಕಾಲುಂಗರ ಸಪ್ಪಳ ಮಾಡುತ್ತ, ಒಪ್ಪಿಟ್ಟ ಕಾಲುಂಗರ ಸಪ್ಪಳ ಮಾಡುತ್ತ, ತುಪ್ಪ ಮಾರುತಲೀ ಹೊರ ಬರುತ್ತಿಹಳಮ್ಮ ಬಾಲಹರೆಯನುಳ್ಳ. ಆ ಹೋತಾಯ. ಹೀಗೆ ಗೊಲ್ಲತಿ ರಂಗಪ್ರವೇಶ ಮಾಡುತ್ತಾ ವೈಯಾರದಿಂದ ಬಂದು ರಂಗದ ಒಂದು ಬದಿಯಲ್ಲಿ ನಿಂತಾಗ ಮೂಲ ಭಾಗವತರು ಬಂದು ಅವಳನ್ನು ಮಾತಾಡಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗುತ್ತಾರೆ. ಅಮ್ಮ ತಾಯಿ, ತಾವು ಬಂದಂಥವಳು ಯಾರು ಎಂದು ಪ್ರಶ್ನೆ ಮಾಡಿದಾಗ ಆ ದೂತೆಯ ಪ್ರಶ್ನೆಗೆ ಉತ್ತರಿಸಂಥ ಗೊಲ್ಲತಿ ಒಂದು ಬದಿಯನ್ನು ಮತ್ತೊಂದು ಬದಿಗೆ ಬಂದು ಗೆಜ್ಜೆಯ ಸಪ್ಪಳದಿಂದ ಅವಳು ನಾದ ಮಾಡುತ್ತಾ ನಿಲ್ಲುತ್ತಾಳೆ. ಹಾಗೆ ಮತ್ತೊಮ್ಮೆ ಭಾಗವತರು ಅಮ್ಮ ತಾಯಿ, ತಾವು ಬಂದಂಥವರು ಯಾರು ಅನ್ನುವಂಥ ಪ್ರಶ್ನೆಯನ್ನು ಮಾಡಿದಾಗ ಆವಾಗ ನಮ್ಮ ನನ್ನನ್ನು ಕೇಳುವಂಥವಳು ನೀನು ಯಾರು ಅಂದ ಕ್ಷಣ ಅಮ್ಮ ನನಗೆ ದೂತೆ ದೂತೆ ಅಂತಾರ ಅಂತ ಹೇಳ್ದ. ಆವಾಗ ದೂತೆ ದೂತೆ ಅಂತಾರ, ಹಾಂ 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 ಅಂತೇಳಿ ಮತ್ತೊಂದು ಬದಿಗೆ ಬಂದು ನಿಂತಾಗ, ಅಲ್ಲ ಹಾಂ ಹಾಂ ಅಂತೇಳಿ ಕೊಸರಿಕೊಂಡ ಬಂದ ಕುದುರೆಗತೆ ಬಂದು ಒಂದು ಬದಿಯಿಂದ ಮತ್ತೊಂದು ಬದಿಗೆ ಬಂದು ನಿಂತಿ, ಮತ್ತು ನೀ ಯಾರಂತ ನಾವು ಹೇಳಂಗಿಲ್ಲೇನು? ಅಲ್ಲ ನಾ ಯಾರು ನಿಮಗೆ ಗೊತ್ತಾಗಲಿಲ್ಲ, ಹಾಗಾದರೆ ನಾ ಯಾರೊಂದು ವಿಸ್ತಾರಪೂರ್ವವಾಗಿ ಹೇಳ್ತಾನೆ ಕೇಳಂತ ಹೇಳಿ ಮಥನ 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 ಮಾತನವ ಮಥನ ಮಾತನವ ಮಥನ ಮಥನನೇ ಮಥನಾಂದನೆ ಸುವ. ಹೊರಗಿ ಕಡಿಯಲಮ್ಮ ಹೊರಗಿ ಕಡಿಯಲಮ್ಮ ಹೃದಯ ಕಮಲದೊಳು ರಾಜ ಬೀದಿಯಳು ಪಾಲ ಮಾರುತ ಬಂದೆ, ರಾಜ ಬೀದಿಯಳು ಪಾಲ ಮಾರುತ ಬಂದೆ ಮಥನ ಮಥನ ನಮ್ಮ. ಅಲ್ಲ, ನಾನು ಹೀಗೆ ರಾಗಬದ್ಧವಾಗಿ ಹೇಳಿದರೂ ಕೂಡ ನನಗೆ ತಿಳಿಲಿಲ್ಲ, ಇಲ್ಲ ತಿಳಿಲಿಲ್ಲ. ಹಾಗಾದರೆ ಹೇಗೆ ಹೇಳಬೇಕು? ನನಗೆ ಏನಂತಾರೆ ಅಂದ್ರೆ ನನಗೆ ಗೊತ್ತಿಲ್ಲ. ನಾನು ನನಗೆ ಕರೆಯುವಂಥ ಹೆಸರುಗಳು ಬೇರೆ ಬೇರೆ ಇದಾವ. ಮೊದಲು ನನಗೆ ಏನಂತಾರೆ ಅಂತಂದರೆ ನಾನು ಗೊಲ್ಲತಿ ಗೊಲ್ಲತಿ ಅಂತಂತಾರೆ. ಎಷ್ಟೇ ಅಲ್ಲದೆ ನನಗೆ ರಾಧಿಕಾ ರಾಧಿಕಾ ಅಂತಂತಾರೆ. ಹಾಗೆ ನನಗೆ ರೂಢಿಗಳಿಗೆ ಕರೆಯುವಂಥ ಹೆಸರು ಕೂಡ ಗವಳಿಗಿತ್ತಿ ಗವಳಿಗಿತ್ತಿ ಅಂತ ಹೀಗೆ ಬೇರೆ ಬೇರೆ ನಾಮಕರಣಗಳದಾವ. ಹಾಗಾದರೆ ನನ್ನನ್ನು ಕೇಳುವಂಥವ್ರು ನಿನಗೆ ಏನಂತಾರೆ ಅಂದಕ್ಕೂ ನೀನು ರಾಧಿಕಾ ಅಂತಂದರೆ ನನಗಾದರೂ ಕೂಡ ನಿಮ್ಮಂಥವ್ರನ್ನ ಶೋಧ ಮಾಡುವಂಥ ಶೋಧಕ್ಕ ಮೇಲೆ ಗೋದಕ್ಕ ಅಂತಾರೆ. ಇದು ಅಲ್ರಿ, ನನಗೆ ಗೌಳಿಗಿತ್ತಿ ಅಂತಾರೆ ಅಂದ ಕೂಡಲೇ ನನಗಾದರೂ ಕೂಡ ನಿಮ್ಮಂಥವ್ರನ್ನ ಶೋಧ ಮಾಡುವಂಥ ಗೌಳಿಗಿತ್ತಿನೂ ನನಗೂ ಅಂತಾರೆ. ಅಷ್ಟೇ ಅಲ್ಲ, ನಾವು ನಾನು ನೀನು ಅನ್ನುವಂಥ ಒಂದು ಭೇದ ಇಟ್ಕೊಂಡು ನಾವು ಇದನ್ನು ಪರಸ್ಪರ ಕಚ್ಚಾಡ್ತಾ ಕೂತಾಗ ಅಲ್ಲೊಬ್ಬರು ಹಿರಿಯರು ಬಂದಾರವರು. ಅಲ್ಲಿ ಏನು ಹಿರಿಯರು ನೀವು ಯಾಕೆ ಬಂದ್ರಿ ನೋಡ್ರಿ, ನೀವೇನು ಜಗಳ ಆಡ್ಕತ್ರಿ, ಅಲ್ಲ ನಾ ಎತ್ತೋನು ಎತ್ತನ ಹತ್ರಿ, ನಮ್ಮನ್ನು ನಿಮ್ಮನ್ನು ಯಾರು ಕರೆಸಿದಾರೆ ಇಲ್ಲಿ, ನಮ್ಮನ್ನು ಯಾರು ಕರೆಸ್ಲಿ ಬಿಡಲಿ, ನಿಮ್ಮಂಥವ್ರು ಏನು ಜಗಳ ಮಾಡ್ತಿರ್ತಾರೆ, ಅಲ್ಲಿ ಬಂದು ನಾವು ಬಗೆಹರಿಸ್ಲಿಕ್ಕೆ ಬಂದೇ ಬರ್ತೇವೆ. ನಮ್ಮ ಊರಾಗ ನಾವು ಹಿರಿಯರು, ಹಾತ್ರ ಹಿರಿಯರ, ನೀವು ಹಿರಿಯರಂದ್ರೆ ಇನ್ನು ಹೊಟ್ಟೆ ಯಾಕೆ ಬಂದೈತಿ ನೋಡ್ರಿ, ನಾವು ಊರಾಗಿನ ಮಂದಿದೆಲ್ಲ ತಿಂದು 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 ಹಿಂಗೆ ಹೊಟ್ಟೆ ಬಂದೈತಿ, ಇರಲಿ ಬಿಡ್ರಿ, ನಿಮ್ಮದು ನಿಮಗೆ ನೆಲೆ ಇಲ್ಲ, ಮತ್ತೊಬ್ಬನ ಆಧಾರ ತಕ್ಕ ಬಂದಿದ್ರಿ, ಇಲ್ಲ ನಡೀರಿ ಅಂತೇಳಿ ಆ ಹಿರಿಯರನ್ನ ಕಳಿಸಿದಂತ ಮತ್ತೊಮ್ಮೆ ಪ್ರಶ್ನೆ ಮಾಡ್ತಾಳ, ಅಮ್ಮ ನೀನು ಯಾರು ಅಂತ ನನಗೆ ಗುರ್ತಾಗಲಿಲ್ಲ, ಹಾಗ ನನಗೆ ಗೊಲ್ಲತಿ ಗೊಲ್ಲತಿ ಅಂತ ನನಗೆ ಹೇಳಿದ್ನಲ್ಲ, ಮತ್ತು ನಿನಗೇನಂತಾರು, ನಿಮ್ಮಂಥವ್ರು ಎತ್ತಿ ತೆಳಗೆ ಚೆಲ್ಲೋ ಚಲ್ತಿ ಚಲ್ತಿ ಅಂತಾರೆ, ಹಾಗೆ ಚೇಷ್ಟ ಮಾಡಬೇಡ ನೀನು, ಯಾರು ಕೂಡ ನನ್ನ ಕೂಡ ಯಾವಾಗ ಈಗ ಹೀಗೆ ಚೇಷ್ಟ ಮಾಡಬಾರ್ದು. ಆಗಲಿ ಇಲ್ಲ ನನಗೆ ಏನ ನೀನು ನನ್ನ ಸೆರಗಲ್ಲ ದೋತ್ರ ದಡಿಯಲ್ಲ, ನಿನ್ನ ಕೂಡ ನಾ ಯಾಕೆ ಚೇಷ್ಟ ಮಾಡಲಿ ಅಂತ ಕೇಳಿದಾಗ, ಇದು ಅಲ್ಲದೆ ನೋಡಮ್ಮ ಯಾರಿಗೇ ಆಗಲಿ ಚೇಷ್ಟ ಮಾಡಬಾರ್ದು, ಮತ್ತೊಬ್ಬರು ಅಸಹ್ಯವಾಗಿ ಮಾತಾಡಬಾರ್ದು, ನನಗೆ ವಯ್ಯಾರಿ ವಯ್ಯಾರಿ ಅಂತಂತಾರೆ. ಹಾಗಾದರೆ ನನಗಾದ ಕೂಡ ಸೊಕ್ಕಲಟ್ಟು ತಯಾರಿ ತಯಾರಿ ಅಂತಾರೆ ನೋಡಮ್ಮ. ನೋಡುವ ಈಕಿ ಕೈ ನೋಡಿ ಎಷ್ಟು ದೊಡ್ಡ ಅದಾವು, ಶಾವಿಗೆ ಎಳಿಗತೆ ಆಗಿದಾವು. ಅಲ್ಲ ಶಾವಿಗೆ ಎಳಿಗೆ ಎಷ್ಟು ದಪ್ಪ ಇರ್ತಾವೇನು, ಹಾಗೆಲ್ಲ ಚೇಷ್ಟ ಮಾಡಬಾರ್ದು. ಅಲ್ಲ ನೋಡಪ್ಪ ದೀಡ ಪಂಡಿತ, ಶಾವಿಗೆ ಹೇಳಿ ಎಷ್ಟು ಇರ್ತಾವ ಮೊದಲು ತಿಳ್ಕೊಂಡು ಬಾ, ಅದ ಹೊಕ್ಕೋಡಿ ಅಂತ ಹೊರಗೆ ಹೋಗಲಿ. ಅಮ್ಮ ಇದು ಅಲ್ಲದೆ ಏನಂತ ಅಂದ್ಕೊಳ್ಳ ನನಗೆ ರಾಧಿಕಾ ರಾಧಿಕಾ ಅಂತಾರೆ. ಗೆಜ್ಜೆ ಸಪ್ಪಳದಿಂದ ಅವಳು ನಿನಾದ ಮಾಡ್ತಾ ಹೋದಾಗ, ನೋಡಮ್ಮ ನನಗಾದರೂ ಶೋಧಕ್ಕ ಗೋದಕ್ಕ ಮ್ಯಾಲೆ ಕಡ್ಲಕ್ಕ ಅಂತ ಹೇಳಿದಿನಲ್ಲ, ಇರಲಿ ಬಿಡಿ, ನಿಮ್ಮ ಸ್ವಭಾವನ ಹಂಗದ, ಮತ್ತೇನಿಲ್ಲ. ಮತ್ತೇನಂತಾರೆ ಅಂದ್ರೆ ನೀನು ಗೊಲ್ಲತಿ ಅಂತ ಹೇಳಿದಿ. ಅಮ್ಮ ಗೊಲ್ಲತಿ ಅಂದ್ರೆ ಏನು?
ನೋಡಮ್ಮ, ಗೋ ಅಂದರೆ ಆಕಳು, ಲತೆ ಅಂತಂದ್ರೆ ಬಳ್ಳಿ. ಆಕಳಂತೆ ಸಂಭಾವಿತ ಗುಣದಂಥ ಹೆಣ್ಣುಮಗಳು ನಾನು, ಮತ್ತು ಬಳ್ಳಿಯಂತೆ ಮೃದುವಾದಂಥ ನನ್ನ ಶರೀರ ಇದ್ದು, ನೋಡು, ಜಾತಿಯ ಸುಸಂಸ್ಕೃತ ನಾರಿ ಅಂದರೆ ಹೆಣ್ಣು ಮಗಳು ಎಂದರ್ಥ. ನಾವು ನಮ್ಮ ಸ್ವಭಾವವನ್ನು ಬಹಿರಂಗವಾಗಿ ಎಲ್ಲಿಯೂ ಹೇಳಿಕೊಳ್ಳುವುದಿಲ್ಲ, ನಾವು ಗುಪ್ತವಾಗಿ ನಡೆದುಕೊಳ್ಳುವವರು. ಕಾರಣ ನಮಗೆ ಗೊಲ್ಲತಿ ಗೊಲ್ಲತಿ ಅಂಥೇಳಿ ರೂಢಿಯಲ್ಲಿ ಕರೀತಾರೆ, ರಾಧಿಕಾ ರಾಧಿಕಾ ಅಂತಲೂ ಕರೀತಾರೆ. ಹಾಗಾದರೆ ನೋಡಮ್ಮ, ನಿನಗೆ ಗೌಳಗತ್ತಿ ಅಂತ ಹೇಳಿದಿ. ಗೌಳಗಿತ್ತಿ ಅಂತಂದರೆ ಗಿತ್ತಿಯೊಳಗೆ ಎಷ್ಟು ಪ್ರಕಾರಗಳದಾವು? ಏ ನಮಗೆ ಗೊತ್ತೈತ್ರಂತೆ ಮತ್ತೊಬ್ಬ ಭಾಗತ ಬಂದಾಗ ಎಷ್ಟದಾವು ನೋಡು. ಮೊದಲಿಗೆ ಬಂದಕ್ಕೆ ಮೊದಲಿಗಿತ್ತಿ, ಆಮೇಲೆ ಅದೇ ಬಂದಕ್ಕೆ ಹಗನಗಿತ್ತಿ, ಮೂರನೇಕ್ಕಿ ಜಾದಿಗಿತ್ತಿ, ಸೂಲಗಿತ್ತಿ, ಮತ್ತು ಇನ್ನೊಂದು ಐತಿ ಹೇಳಬೇಡ, ಹೇಳಿ ಚಲೋ ಇದ್ರೆ ಹೇಳಂದಾಕ್ಷಣ ಪಾತ್ರೆಗಿತ್ತಿ ಅಂದಾಕ್ಷಣ ಇರಲಿ, ಅಲ್ಲೆಲ್ಲ ಚೇಷ್ಟ ಮಾಡಬಾರ್ದು. ಹೋಗಂದ ತಕ್ಷಣ ಆಚೆ ಕಡೆಗೆ ಹೋಗಿ ನಿಲ್ಲೋಳು. ಆವಾಗ ಗೊಲ್ತಿ ಈ ಗಿತ್ತಾರ ಪೈಕಿ ನೀ ಯಾರವಾ ಅಂತ ಕೇಳಿದಾಗ, ನೋಡಮ್ಮ, ನಾನು ಹಾಲು ಮೊಸರು ತಂದು ಮಾರುವಂಥ ಹುಚ್ಚಗವಳಿಗಿತ್ತಿ. ಏನು ಹುಚ್ಚಗವಳಿಗಿತ್ತಿ ಅದ? ಹಾಗಲ್ಲ, ಹುಚ್ಚ ಅಂದ್ರೆ ಏನು? ಶ್ರೇಷ್ಠ, ಎಲ್ಲರಿಗಿಂತ ನಾನು ಶ್ರೇಷ್ಠ ಗವಳಗಿತ್ತಿ, ಶಿವಭಕ್ತ ಗವಳೆಯರು ನಾನಮ್ಮ ಅಂತ ಹೇಳಿ. ಏನಮ್ಮ ನೀವು ಗವಳೆಯರೇ? ಹ್ಯಾಗ ಜಾತಿಲಿ ನಾವು ಗವಳೇರ ಮಾರಲಿಕ್ಕೆ ತಂದೆವ ಹಾಲು ಮೊಸರ. ಜಾತಿಲೆ ಅಮ್ಮ ಜಾತಿಲೆ ನಾವು ಗವಳೇರ ಮಾರಲಿಕ್ಕೆ ತಂದೆವ ಹಾಲು ಮೊಸರ. ಅತ್ತ ತಂದಿನ ಕಾಯಿ ಉತ್ತ ಒಂದು ಅತ್ತ ಚಂದಿನ ಕಾಯಿ ಉತ್ತರ ಇವಾಗ ಉತ್ತತ್ತಿ ಎತ್ತಿ ಮಾರುತ ಬಂದೆವು ಕೈಲಿ ಹಾಲು ಮೊಸರ. ಹೆಪ್ಪು ಮುರಿಯದ ಮೊಸರ ಹೆಪ್ಪಿಟ್ಟು ತಂದೆ ನಮ್ಮ ಹೊಟ್ಟೆಗಲ್ಲೆಲ್ಲಟ್ಟು ಇಲ್ಲ ಕಸರ, ಬನ್ನಿರಿ ಕೊಳ್ಳಿರಿ ಹಾಲು ಮೊಸರ. ಜಾತಿಲಿ ಅಮ್ಮ ನಾತಿಲಿ ನಾವು ಜಾತಿಲಿ ನಾವು ಗವಳೇರ ಮಾರಲಿಕ್ಕೆ ತಂದೆವ ಹಾಲು ಮೊಸರ. ಅಮ್ಮ ನಾವು ಉಚ್ಚ ಜಾತಿಯ ಶಿವಭಕ್ತ ಗವಳೆ ಇದ್ದ ಕಾರಣ ನಾನು ನೋಡು ಏನೆಲ್ಲ ತಂದಿದ್ದೀನಿ, ನಾವು ಉಚ್ಚ ಗವಳೆಯರಮ್ಮ. ಅಲ್ಲ, ಯಾವತ್ತೂ ಎಲ್ಲ ತಂದ್ರೆ ಅಂತಂದ್ರೆ ಹಗಲು ರಾತ್ರಿ ಕುಡ್ಕೊಂಡು ತೊಗೊಂಬಂದು ಏನು? ಹಾಗಲ್ಲ ನೋಡು, ಯಾವತ್ತು ಅಂದ್ರೆ ನಿಮ್ಗೆ ತಿಳಿಲಿಲ್ಲ ತಿಳಿಲಿಲ್ಲ ನಾವು ತರುವಂಥ ಹಣ್ಣಿನ ಪದಾರ್ಥ ಅಂದ್ರೆ ಹೇಳೋದ್ರ ಬದಲು ಏನಂದ್ರೆ ಯಾವತ್ತು ಎಲ್ಲ ಅಂತಂತಂದರೆ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಮತ್ತು ಮಜ್ಜಿಗೆ ಕೂಡ ನಾವು ಹೊತ್ತು ತಂದಿದ್ದೇನೆ. ಒಬ್ಬೊಬ್ಬ ಗೊಲ್ತಿ ಭಾಳ ಸಾವ್ಕಾರ್ತದಾಳು. ಹೌದ್ರಿ ಸಾವ್ಕಾರ್ತದಾಳು. ಅಲ್ಲ ನಿನಗೇನು ಗೊತ್ತಾ ಅಂತ ಕೇಳಾಗ, ಮತ್ತು ನೀವ ಅಂದ್ರೆ ಅಲ್ರಿ, ಮತ್ತು ನಾ ಸಾವ್ಕಾರ್ತಿ ಅಂದ್ರೆ ನಾನು ಮಾಸ್ತರ್ತಿ ಅಂದ್ರೆ ನಾನು ನೀ ಏನಂತಿ, ನಾ ಅಕ್ಕ ಹೊರ್ತಿ ಅಂತ. ಇರಲಿ ಬಿಡು, ಹೋಗು, ಇದನ್ನೇ ಚೇಷ್ಟ ಮಾಡಬೇಡ ಅಮ್ಮ. ಬರೀ ನೋಡು, ಇಂಥ ಒಂದು ತಲೆ ಮೇಲೆ ಏನು ಎರಡು ಇವನು ತಂದ ತಂದಿದೆಯಲ್ಲ, ಏನವು ಗೊತ್ತಾಗಲಿಲ್ಲ. ಅಲ್ಲ, ಬಾಂಡಿ ಎರಡು ಇದ್ದಂಗದಕ್ಕ ಅಂತ ಹೌದು ನೋಡಿ ಅವಕಾಶ ಮಾಡ್ರಿ. ಹೌದಮ್ಮ, ಎರಡು ಇದ್ದದ್ದನ್ನ ಕರೆಯದಾವು, ಯಾಕೆ ಒಂದ ತರಬೇಕು ದೊಡ್ಡದು? ಇರ್ಲಿ ಅಮ್ಮ, ಮೇಲಿನ ಪಾತ್ರೆಯಲ್ಲಿ ಏನದ ಮತ್ತು ಕೆಳಗಿನ ಪಾತ್ರೆಯಲ್ಲಿ ಏನದ ನಾವು ಹೇಳಬೇಕು. ನೋಡಮ್ಮ, ಮೇಲಿನ ಪಾತ್ರೆಯಲ್ಲಿ ಆವಿನ ಹಾಲು ಮತ್ತು ಕೆಳಗಿನ ಪಾತ್ರೆಯಲ್ಲಿ ಹೆಮ್ಮೆ ಹಾಲ್ದವು. ಏ ಏನು ಹೆಮ್ಮೆ, ನಾಳೆಗೇನು ತಲೆದಿಂಬು ಅಲ್ಲಿ ನಿನ್ನಂದ ನಂದು, ಅದಕ್ಕೆ ಯಾಕಂತ ತಿಳಿದಿಲ್ಲ. ನೋಡಮ್ಮ, ಹೆಮ್ಮೆ ಅಂದ್ರೆ ಏನು? ಸೊಕ್ಕು. ಮನುಷ್ಯನಿಗೆ ಯಾವ ಕಾಲಕ್ಕೂ ಸೊಕ್ಕು ಬರಬಾರ್ದು. ನಾನು ಇಲ್ಲಿ ವ್ಯಾಪಾರ ಮಾಡಬೇಕಾದ್ರೆ ಯಾವುದೇ ಸೊಕ್ಕಿನಿಂದ ಬಂದಿಲ್ಲ. ಎಲ್ಲಿ ಆಕಳು ಎಮ್ಮೆ ಹೊತ್ಕೊಂಡು ಬಂದ ತಿಳ್ಕೊಂಡಿದ್ವಿ ನಾವು. ಆಕಳು ಹೊಟ್ಟಾಗ ಎಮ್ಮೆ ಕೋಡ್ಸಿಕ್ಕೆ ಎಲ್ಲಿ ತ್ರಾಸ ಆಯ್ತು ಅಂತ ಬಡ್ಕೊಂಡು ಹೇಳಿದ್ ಬಿಡುವ. ಈ ಹುಚ್ಚಟ್ವಿ, ಆಕಳ ಎಮ್ಮೆ ಯಾರಾದ್ರೂ ಹೊತ್ಕೊಂಡು ಬರ್ತಾರೇನು? ಹಾಗಲ್ಲ, ಆಕಳ ಹಾಲು ತುಸು ಇದ್ದ ಕಾರಣ ಅವುಗಳನ್ನು ಮೇಲಿನ ಸಣ್ಣ ಪಾತ್ರೆ ಇಟ್ಟಿದ್ದೀನಿ. ಹಾಗೆ ಎಮ್ಮೆಯ ಹಾಲು ಬಹಳ ಇದ್ದ ಕಾರಣ ಅವುಗಳನ್ನು ಕೆಳಗಿನ ದೊಡ್ಡ ಪಾತ್ರೆ ಇಟ್ಟಿದ್ದೀನಿ. ಹೊತ್ತುಕೊಂಡು ಬಂದು ವ್ಯಾಪಾರ ಮಾಡ್ಲಿಕ್ಕತ್ತೀನಿ. ಈ ತಮ್ಮ ನೋಡ್ಕೊಳ್ತೇವ, ಭಾಷೆನೇ ಅದಾವ. ಎಮ್ಮೆ ಅಂದ್ರೆ ನಾವು ಎಮ್ಮೆ ತಿಳ್ಕೊಂಡಿವು, ಅದು ಹೆಮ್ಮೆ. ಹೆಮ್ಮೆ ಅಂತಂದ್ರೆ ಮನುಷ್ಯಾಗ ಹೆಮ್ಮೆ ಬರಬಾರ್ದು, ಸೊಕ್ಕು ಬರಬಾರ್ದು ಅಂತ ಹೇಳ್ತಾಳೆ. ನೋಡು, ಮನುಷ್ಯ ಯಾವಾಗಲೂ ಸೊಕ್ಕನ್ನುವಂಥದನ್ನು ಕೆಳಗೆ ಹಾಕಿ ಮೇಲೆ ಆಕಳ ಅಂತಂದ್ರೆ ಪರಮಾತ್ಮನ ಆ ಭಕ್ತಿ ಅನ್ನುವಂಥ ಕಳೆಯನ್ನು ಮೇಲಿಟ್ಟುಕೊಂಡು ಈ ಒಂದು ಪುಣ್ಯಗ್ರಾಮ ಗೋಕಾಕಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಾಳ. ಹಂಗಾದ್ರೆ ಗೊಲ್ತೇವ, ನೀನು ಬಾಂಡಿ ಇಳಿಸುವ, ಯಾಕಂದ್ರೆ ಇಲ್ಲಿ ಬಾ ಬರಬೇಕಾದ್ರೆ ನೀ ಸೊಕ್ಕಿನಿಂದ ಬಂದಿಲ್ಲ. ಹೌದಮ್ಮ, ಸೊಕ್ಕು ಯಾರಿಗೂ ಇರಬಾರ್ದು. ಆ ಸೊಕ್ಕು ಅನ್ನುವಂಥದ್ದನ್ನು ಕೆಳಗೆ ಹಾಕಿ ಆಕಳ ಅಂದರೆ ಪರಮಾತ್ಮನ ಮೇಲಿರುವಂಥ ಭಕ್ತಿಯನ್ನು ಹೊತ್ತುಕೊಂಡು ಈ ಪುಣ್ಯಗ್ರಾಮ ಗೋಕಾಕಕ್ಕೆ ವ್ಯಾಪಾರ ಮಾಡಲಿಕ್ಕೆ ಬಂದೇನಿ ಅಂತ ಹೇಳ್ತಾ ಇದ್ದೆ ನಿಮ್ಮ. ಹಾಗಾದ್ರೆ ಇಳಿಸುವ ತೂತೆ, ಖರೆ ಸುಳ್ಳ ಬ್ಯಾಡವ, ನೀನು ಇಳಿಸು, ನಾವು ವ್ಯಾಪಾರ ಮಾಡ್ತೇವೆ. ಹಾಗಾದ್ರೆ ಸ್ವಲ್ಪ ನನಗೆ ಆಸರಾದ ಏನು? ಯಾರು ನೀನು? ಯಾರಿಗೆ? ನನಗೆ. ಯಾವಾಗ? ಈಗ. ಏನು ಮಾಡಲಿ? ಅಲ್ಲ, ನನಗೆ ಆಸರ ಆಗುವಂತ ಹೇಳಿದ್ರೆ ಇಷ್ಟೆಲ್ಲ ರಾಮಾಯಣ ಹೇಳಾಕತ್ತದಿ. ಹಂಗೆ ಹಿಂಗಂದಿ, ನಾನು ನಿನಗೆ ಈಗೇನು ಮಾಡ್ಬೇಕಂತಂದು ಏನು ಮಾತಾಡ್ತೀಯ? ಎಷ್ಟು ಕೇಳಿದ್ರು ಕೂಡ ಬೆಳತನಕ ರಾಮಾಯಣ ಕೇಳು, ರಾಮ ಸೀತಾ ಏನಾದಂತಂದ್ರೆ ಏನೇನು ಹೇಳ್ದಂಗಾಕತಿ. ನೋಡಮ್ಮ, ನೋಡು, ಪಾತ್ರೆ ವಜ್ಜೆ ಅದಾವ, ಅದಕ್ಕೆ ಜಡ ಅದಾವು ಅಲ್ವಾ? ಜಡ ಇದ್ದದ್ದು, ಜಡ್ಡ ಬಂದದ್ದು, ಬ್ಯಾಣಿ ಬಂದದ್ದು ಇಲ್ಯಾಕೆ ತಂದದಿ? ಹಾಗಲ್ಲ, ಬಾಂಡಿ ವಜ್ಜೆ ಅದಾವ ಅಂದೆ. ಇಲ್ಲಿ ಅಮ್ಮ, ನೀನು ಬಾಂಡಿ ವಜ್ಜೆ ಅಂದ್ರೆ ನಾ ಏನು ಮಾಡಲಿ? ಸ್ವಲ್ಪ ಹಿಡಿಯಮ್ಮ. ಎಲ್ಲಿ ಹಿಡೀಲಿ? ಮ್ಯಾಲೆ ಹಿಡ್ಲೋ, ಕೆಳಗೆ ಹಿಡ್ಲೋ, ಅಥವಾ ನನ್ನ ಮನಸ್ಸಿಗೆ ಬಂದಲ್ಲೇ ಹಿಡಿಲೋ? ಏನು ಮಾತಾಡ್ತೀಯ? ಸ್ವಲ್ಪ ಕಂಠಕ್ಕೆ ಕೈ ಹಚ್ಚು ಅಂದೆ.
ಚೀನಿನ ಕಂಟಕ್ಕೆ ಹೋಗಿ ಬೆಂಕಿ ಹತ್ತಲಿ. ನಾಗ ನಮ್ಮ ಮನ್ಯಾಗ ತಾಕೀತು ಮಾಡಿದ್ದಾರೆ, ಏನಂತ, ನೀ ಎಲ್ಲಿ ಬೇಕಾದರೂ ಹೋಗು, ಏನು ಬೇಕಾದ್ರೂ ಮಾಡು, ಆದರೆ ಯಾರ ಕಂಟ ಗಂಟಕ್ಕೆ ಕೈ ಹಚ್ಚಿದಂದ್ರೆ ನಿನ್ನ ಸೊಂಟನ ಮುರಿತೀನಿ ಅಂತ ಹೇಳಿದಾರು. ಅದಕ್ಕಲ್ಲೇ ನೀನು ಹಾದ್ಯಾಗದಿದಿ, ಇನ್ನು ಹಾದಿ ಬರಲಿ ಅಥವಾ ಬೀದಿಗೆ ಬರಲಿ, ನನ್ನ ಕೇಳಕ್ಕೆ ನೀ ಯಾರು? ಎಲ್ಲಿ ಬಿಡಮ್ಮ, ಇಷ್ಟ ಮಾಡಬೇಡ, ಬಾಂಡಿ ವಜ್ಜಿ ಅದಾವ, ಸ್ವಲ್ಪ ನನಗೆ ಕಂಟಕ್ಕೆ ಹಿಡಿದು ಕೆಳಗಡೆ ಇಳಿಸೋ ಅವಕಾಶ. ಹಂಗಾದ್ರೆ ನನ್ನ ಮೇಲೆ ಬಿಟ್ಟು ನೋಡುವ, ಅಲ್ಲ ನಾನು ಹಿಡ್ದನಿ ನೀನು ಹಿಡಿ, ಸಾವಕಾಶ ಅದನ್ನು ಪಾತ್ರೆನ ಕೆಳಗಿಳಿಸೋನು. ಇಳಿಸಮ್ಮ ಸಾವಕಾಶಮ್ಮ, ಸಾವಕಾಶ ಅಂತ ಒಮ್ಮೆಗೆ ಅಲ್ಲ ನನ್ನ ಪಾತ್ರೆ ತಳನ ಹೊಡೆದು ಬಿಟ್ಟಲ್ಲ, ಅಲ್ಲ ನೀನು ಇನ್ನೂ ಹೊಡೆದಿಲ್ಲ, ಏನು ಮಾತಾಡ್ತಿ? ಹಂಗಲ್ಲ ಯವ್ವ, ಗಡಿಗೆ ತಳ ಯಾವ ಗಡಿಗೆಗೂ ಕೂಡ ಸ್ಥಿರವಾದದ್ದು ಅಲ್ಲ. ಇಲ್ಲೇನು ಕೂಡಿದಾವಲ್ಲ ಎಲ್ಲ ಗಡಿಗಳು ಇವತ್ತಿಲ್ಲ ನಾಳೆ ಒಡೆದು ಹೋಗುವ. ಅಂದರೆ ನಮ್ಮ ಹುಟ್ಟಿದ ಯಾವುದೇ ಜೀವಿ ಇವತ್ತಿಲ್ಲ ನಾಳೆ ಸಾಯಲಿಕ್ಕೆ ಬಿಡು. ತಾಯಿ, ಸ್ಥಿರವಾಗಿರುವಂಥ ತಳ ಈ ಲೋಕದೊಳಗೆ ಯಾರೂ ತಂದಿಲ್ಲ, ಎಲ್ಲ ಒಂದಿಲ್ಲ ಒಂದು ಸು ಒಡೆದು ಹೋಗುವ. ಇರ್ಲಿ ಬಿಟ್ಟು ಇಷ್ಟೆಲ್ಲ ಹೇಳ್ತೀನಿ, ನಿಂದ ತಳ ನಂದು ಆಗ ಬಾಯಿ ಬಿಟ್ಟೈತವ್ವ. ಇರ್ಲಿ ಬಿಡಮ್ಮ, ನೀನು ನನಗೆ ಇಂಥ ಒಂದು ಒಣಚೇಷ್ಟೆ ಮಾಡ್ತೀಯೋ, ಈ ನನ್ನ ಹಾಲು ಮೊಸರು ವ್ಯಾಪಾರ ಮಾಡಿಸ್ಕೊಡ್ತೀಯೋ? ಅಲ್ಲಮ್ಮ, ಈ ಸ ಹೈನು ತಂದದಿ, ನನಗೆ ವ್ಯಾಪಾರ ಮಾಡಿಸು ವ್ಯಾಪಾರ ಮಾಡಿಸು ಅಂತ ಬಡ್ಕೊಳಕತ್ತದಿ. ನೋಡಮ್ಮ, ಸಭೆ ಎಷ್ಟು ದೊಡ್ಡದು ಕೂಡ್ಯದ. ಹೌದಮ್ಮ, ಭಾಳ ಮಂದಿ ಕೂಡಿದಾರೆ. ಅಲ್ಲ ಅಂದಮೇಲೆ ಇವರೆಲ್ಲ ಬಂದು ನಿನ್ನ ಹೈನ ಕಣ್ಣು ಕಿಸದು ನೋಡಿದ್ರೆ ನಿನ್ನ ಹಾಲೆಲ್ಲ ಹಂಗೆ ಹಾರಿ ಹೋಗ್ತಾವೆ. ಅದಕ್ಕಮ್ಮ ನೋಡಮ್ಮ, ನೋಡಲಿಕ್ಕೆ ಚಿಕ್ಕದಿದ್ದರೂ ಕೂಡ ನನ್ನದು ಅಕ್ಷಯ ಪಾತ್ರೆ. ಎಷ್ಟು ಯಾರು ವ್ಯಾಪಾರ ಮಾಡ್ತಾರೆ ಅಷ್ಟು ವೃದ್ಧಿ ಆಗ್ತದೆ. ಅಂಥ ಒಂದು ಪರಮಾತ್ಮನ ಕರುಣೆ ನನ್ನ ಈ ಅಕ್ಷಯ ಪಾತ್ರೆ ಇದಮ್ಮ. ಹಾಗಾದ ತಾಯಿ, ನಿನ್ನ ಹೈನ ಎಂಥದ್ದು ಮತ್ತದು ಯಾತರದು, ಮತ್ತದನ್ನು ನೀನು ಅಲ್ಲಿಂದ ಇಲ್ಲಿ ಹೆಂಗೆ ತಂದೆಯಮ್ಮ? ನೋಡಮ್ಮ, ನನ್ನ ಹೈನ ಬಂದು ಎಂಥದ್ದು, ನಿನ್ನ ಹೈನ ಏನು ಸುಡ್ತಿ? ನಿನ್ನ ಹೈನ ಯಾರು ಅನ್ಬೇಕುವ ಇಲ್ಲೇ? ಹಾಲು ಏನಂತೀಯಮ್ಮ ನೀನು? ನೀನು ತಂದಂಥ ಹೈನ ಅನ್ನೋದು ಎಂಥದ್ದು? ಏನ ಅಪಾರ್ಥ ಮಾಡ್ತೀಯಮ್ಮ? ಅಲ್ಲ, ಈ ಹಾಲು ಮೊಸರು ಯಾರು ತಂದಾರು? ನಾ ತಂದೇನೆ. ಅಂದ್ರೆ ಇವು ಯಾರು? ಇವು ನನ್ನ ಅದು ಇಲ್ಲೋ? ಹಾ, ಅದನ್ನೇ ನಿನ್ನ ಹಾಲು ಅಂತ ಕೇಳಿದೆ, ಅದಕ್ಕಾಗಿ ನನ್ನ ಹಾಲು ಅಂತ ನಾ ಹೇಳಿದೆ. ಹಾಗಲ್ಲಮ್ಮ, ನಾ ಎಂಥ ಹಾಲು ತಂದೇನಿ ಹೇಳಿದ್ರೆ ಗುರ್ತಾಗ್ತದೆ. ಹಾಗಾದರೆ ಚಿತ್ತವಿಟ್ಟು ಕೇಳಮ್ಮ. ಕೆಂದವೀನ ಹಾಲು ಮೊಸರ ಎಂದು ಕಡೆದ ಬೆನ್ನೆ ನಮ್ಮ, ಕೆಂದವೀನ ಹಾಲು ಮೊಸರ ಎಂದು ಕಡೆದ ಬೆನ್ನೆ ನಮ್ಮ, ಬಂದ ಆ ಬಂದ ನೋಡಿರೆ ನೀವ, ಬಂದ ನೋಡಿರೆ ನೀವ, ಬಂದ ನೋಡಿರೆ ನೀವ, ಮಂದಗಮನಿಯರೆಲ್ಲ ಕೊಳ್ಳಿರನ್ನ ಹಾಲು ಮೊಸರ. ಆ ಹೂತಾಯ. ನೋಡಮ್ಮ, ಕೆಂದಾವಿನ ಹಾಲು ಮೊಸರು ಎಂದು ಕಡೆದ ಬೆನ್ನೆ ತಂದೆ ನಮ್ಮ. ಕೆಂದಾವ ಕೆಂದಾವ ಏನು ಕರಿ ಚೋಳು ಅಂತೂ ಈ ಮಂದ್ಯಾಗ ಬಿಟ್ಟು ಕೂಗೊಡಿಸ್ಬೇಕಂತ ಮಾಡಿದೇನು? ಅಲ್ಲ, ಹಂಗ್ಯಾಕೆ ಮಾತಾಡ್ತೀವಿ ನೀವು? ನಾವು ಆಕಳಿಗೆ ಆ ಅಂತೀವಿ, ಮತ್ತು ಆಕಳಿಗೆ ಆ ಅಂದ್ರೆ ಎಮ್ಮಿಗೆ ಜಾವ್ ಅಂತೀವಿ, ಎಲ್ಲ ಕ್ವಾಣಿಗೇನು ಪಕಡ್ ಲಾವ್ ಅಂತೀರಿ. ಇರ್ಲಿ ಬಿಡ್ರಿ, ಯಾವುದಕ್ಕೂ ಏನಾದ್ರೂ ಅನ್ನುವಲ್ರಿ ಯಾಕ. ಇರ್ಲಿವ, ನೀನು ಕೆಂದಾವಿನ ಹಾಲು ಮೊಸರನ್ನ ಯಾಕೆ ತಂದಿವ? ಯಾಕಂದ್ರೆ ಆಕಳುಗಳು ಕರಿ ಇರ್ತಾವು, ಹಂಡ ಬಂದಿರ್ತಾವು, ಬಿಳಿ ಇರ್ತಾವು, ಹಿಂಗೆ ಬೇರೆ ಬೇರೆ ಹಾಲು ಇದ್ರೂ ಕೂಡ ನೀನು ಕೆಂದ ಆವಿನ ಹಾಲನ್ನ ತಂದನಂತ ಅಂದ್ರೆ ಏನು ನಮ್ಗೆ ತಿಳಿಲಿಲ್ಲ, ಸಂಶಯ ಬರ್ತದವ. ತೂತೆ, ಹಾಲು ಮೊಸರು ಬೆಣ್ಣೆ ಇವು ಎಲ್ಲಿಂದ ಹುಡ್ತಾವಮ್ಮ? ಅಮ್ಮ ಆಕಳು ಅಥವಾ ಎಮ್ಮೆಯ ಶರೀರದಿಂದ ಹುಡ್ತದ. ಆಕಳಂತಲೇ ನೀನು ವಿಚಾರ ಮಾಡು. ಹಾಲು ಮೊಸರು ಬೆಣ್ಣೆ ಇವು ಆಕಳಿಂದ ಹುಡ್ತಾವ ಅಂದಮೇಲೆ ಅದರಂತೆ ಮನುಷ್ಯನಲ್ಲಿರ್ತಕ್ಕಂಥ ರಾಜಸ ತಾಮಸ ಸಾತ್ವಿಕ ಗುಣಗಳು ಕೂಡ ಎಲ್ಲಿಂದ ಹುಡ್ತಾವು? ಹಿಂಗೆ ಹಾಲು ಮೊಸರು ಬೆಣ್ಣೆ ಹೇಗೆ ಹುಡ್ತಾವೋ ಹಾಗೆ ಮನುಷ್ಯನಲ್ಲಿ ಹುಡ್ತಾವು. ಶರೀರದಿಂದ ಇವು ಹುಡ್ತಾವ ಅಂದಮೇಲೆ ಈ ಶರೀರದ ಬೆಳವಣಿಗೆ ಯಾವುದರಿಂದ ಆಗ್ತದಮ್ಮ? ಶರೀರದ ಬೆಳವಣಿಗೆ ಆಗ್ಬೇಕಾದ್ರೆ ರಕ್ತದಿಂದ ಆಗ್ತತಿ. ಶರೀರದಲ್ಲಿ ರಕ್ತ ಸಂಚಾರ ಆದ್ರನ ಶರೀರ ಬೆಳವಣಿಗೆ ಆಗ್ತೈತಿ. ಇರ್ಲಮ್ಮ, ರಕ್ತದ ಬಣ್ಣ ಹೇಗದ? ರಕ್ತದ ಬಣ್ಣ ಕೆಂಪದಮ್ಮ. ಅಂದ್ರೆ ಕೆಂಪು ರಕ್ತದಿಂದ ಉತ್ಪನ್ನವಾದಂಥ ಇದು ರಾಜಸ ತಾಮಸ ಸಾತ್ವಿಕ ಗುಣಗಳಂತೆ ಕೆಂಪು ಆಕಳಿಂದ ಅಂದ್ರೆ ಕೆಂದಾವಿನದ ಹಾಲು ಮೊಸರು ಬೆಣ್ಣೆ ಇವು ಉತ್ಪನ್ನ ಆಗಿವೆ ಅಮ್ಮ. ನೋಡಮ್ಮ, ಹಾಲಿನಲ್ಲಿ ಎಂಥ ಗುಣ ಅದ? ರಾಜಸ ಗುಣ ಅದ. ಮೊಸರಿನಲ್ಲಿ ತಾಮಸ ಗುಣ ಅದ, ಮತ್ತು ಬೆಣ್ಣೆಯಲ್ಲಿ ಸಾತ್ವಿಕ ಗುಣ ಅದ. ಹೀಗೆ ಮನುಷ್ಯನ ಶರೀರದಲ್ಲಿರ್ತಕ್ಕಂಥ ಮೂರು ಗುಣಗಳು ಹಾಲು ಮೊಸರು ಬೆಣ್ಣೆಯಲ್ಲಿ ಕೂಡ ಅದಾವು. ಇಲ್ಲಮ್ಮ, ಒದಗಿ ಕಡೆಯಲ್ಲಮ್ಮ ಹೃದಯ ಕಮಲದಳು ಅಂತ ಹೇಳಿದಲ್ಲಮ್ಮ, ಅಂದ್ರೆ ಏನು ನಮಗೆ ತಿಳಿಲಿಲ್ಲ. ತಿಳಿಲಿಲ್ಲ ಅಂದ್ರೆ ನಾ ಹೇಳ್ತೇನೆ ಸ್ಪಷ್ಟವಾಗಿ ಕೇಳಮ್ಮ. ಈ ಶರೀರ ಅನ್ನುವಂಥ ಪಾತ್ರೆಯನ್ನ ಶಿವಧ್ಯಾನ ಅನ್ನುವಂಥ ಸಿಂಬೆಯ ಮೇಲೆ ಇಟ್ಟು ಅದರಲ್ಲಿ ಅನುಭವ ಎಂಬ ಮೊಸರನ್ನು ತುಂಬಿ ಮನಸ್ಸೆಂಬ ಕಡಗೋಲನ್ನು ನಿಲ್ಲಿಸಿ ಕರ್ಮ ಧರ್ಮ ಮಂಥನವನ್ನು ಮಾಡಿ ಅರುವು ಮರು ಎಂಬ ಎಡಸುತ್ತು ಬಲಸುತ್ತು ಹಗ್ಗದ ತುದಿಗಳನ್ನು ಅಂದ್ರೆ ನೀವು ವಿನಯ ವೈರಾಗ್ಯ ಎಂಬ ಕೈಗಳಿಂದ ಹಿಡಿದು ವಿಚಾರ ಮಾಡುತ್ತಾ ಕಡೆಯಲು ಶ್ರೇಯಸ್ಕರವಾದಂಥ ನೊರೆಗಳೊಂದಿಗೆ ಸಂಶಯ ಎಂಬುವಂಥ ಗಂಟುಗಳು ಹುಡ್ತಾವಮ್ಮ. ಆ ವಿವೇಕದಿಂದ ಈ ಸಂಶಯ ಎನ್ನುವಂಥ ಗಂಟೆಗಳನ್ನು ಒಡೆದು ತತ್ವಂ ಅಸಿ ಅಂದರೆ ಪರಮಾತ್ಮನೇ ನಾನು ಅನ್ನುವಂಥ ಭಾವವನ್ನು ದೃಢೀಕರಿಸಿಕೊಂಡು ಪರತತ್ವ ಅನ್ನುವಂಥ ಬೆಣ್ಣೆಯನ್ನು ತೆಗೆದು ಕಾಯಿಸಲಾಗಿ ಸ್ಥಿರಮೋಕ್ಷ ಅನ್ನುವಂಥ ತುಪ್ಪ ತಯಾರಾಗುತ್ತದೆ ಅಮ್ಮ. ಇಂಥ ತುಪ್ಪವನ್ನು ಗುರು ಮಕ್ಕಳಿಗೆ ಊಟ ಮಾಡೋಕ್ಕೆ ಅಧಿಕಾರದೆ. ಯಾರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಿಗೆ ಶರಣಾಗಿ ತನುಮನಧನಗಳನ್ನು ಅರ್ಪಣೆ ಮಾಡಿ ಗುರು ಸೇವೆಯಲ್ಲಿ ನಿರತರಾಗಿರ್ತಾರೋ ಅಂಥ ಮಕ್ಕಳಿಗೆ ಮಾತ್ರ ಇಂಥ ಒಂದು ತುಪ್ಪವನ್ನು ತಿನ್ನುವಂಥ ಅಧಿಕಾರ ಇದೆಯಮ್ಮ. ಮಲಿನ ಮನದವರಿಗೆ ಇದು ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಾನು ಹೃದಯ ಕಮಲದೊಳು ಒದಗಿ ಕಡೆದೆ ಎಂದು ಹೇಳಿದೆಮ್ಮ. ಈಗ ಅದು ನಿನಗೆ ಇದರ ಅರ್ಥ ಸ್ಪಷ್ಟ ಆಯ್ತಲ್ಲ, ತಿಳಿತಲ್ಲ. ಹಾಗ ತುಪ್ಪವನ್ನು ಕಾಯಿಸಿ ನೀವು ಇದನ್ನು ಸೇವನೆ ಮಾಡೋದು ಅಂದ್ರೆ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂಥ ಅರ್ಥ ಇದರಲ್ಲಿ ಅಡಗಿದೆ. ಇಲ್ಲಮ್ಮ, ನೀನು ಹೇಳಿದಂದ ನನಗೆ ಬಹಳ ಸಂತೋಷ ಆಯಿತು. ಯಾಕಂದ್ರೆ ನಾವು ಹುಟ್ಟಿ ಬಂದ ನಾವು ಇವತ್ತಿಲ್ಲ ನಾಳೆ ಸತ್ತು ಹೋಗುವುದರೊಳಗಾಗಿ ನಿನ್ನೆ ನಾಳೆ ನಡೆದ ಇವತ್ತಿನ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದ್ರೆ ನಾವು ಗುರುವಿಗೆ ಶರಣಾಗಬೇಕು. ಗುರುವಿನ ಆಶ್ರಯಕ್ಕೆ ಹೋಗಿ ಗುರುವಿನಿಂದ ತತ್ವೋಪದೇಶವನ್ನು ಕೇಳಿಕೊಂಡು ನಾವು ಆತನಲ್ಲಿ ಆತನಲ್ಲಿ ಒಂದಾಗಿ ಇರಬೇಕು, ಗುರು ಸೇವೆಯಲ್ಲಿ ತತ್ಪರರಾಗಬೇಕು ಅನ್ನುವಂಥ ವಿಷಯವನ್ನೇ ನನಗೆ ಈ ಇದರ ಮೂಲಕವಾಗಿ ನೀನು ತಿಳಿಸಿದಿ. ಬಹಳ ನನಗೆ ಸಂತೋಷ ಆಯ್ತಮ್ಮ. ಇನ್ನು ಮತ್ತೇನು ತಂದಿದಿ ಅನ್ನುವಂಥದ್ದು ವಿಷಯವನ್ನು ನಮಗೆ ತಿಳಿಬೇಕಂತೇಳಿ ಕಾತುರ ಆಗಿದೆ ಅಮ್ಮ. ಹಾಗಾದರೆ ಮುಂದೆ ಹೇಳುತ್ತೇನೆ, ಕೇಳಮ್ಮ.